ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ಮಯೂರಿ ಅವ್ರದ್ದು ಹುಟ್ಟುಹಬ್ಬ. ಮಯೂರಿ ಅವರ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯುಷು, ಆರೋಗ್ಯ, ಸಂಪತ್ತು ಕೊಟ್ಟು ಕಾಪಾಡಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ. Mayuri, wish you happy birthday. God bless you ಮಾ. ಅಯ್ಯೋ, ಮನೆ ಹತ್ರ ಕೂತು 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 ಬೇಜಾರು ನಂಕ. ಇವಳ ನಮ್ಮ ಪಾರಿನ ಟಿವಿ ಹಾಕ್ತಾಳೆ, ಸೌಂಡ್ ಇಕ್ಕಲ್ಲ. ಅದೇನು ಮೂಗ್ ಭಾಷೆಗೆ ಪಿಕ್ಚರ್ಗಳು ನೋಡ್ತಾಳೋ, ಅದೇನು ಕತೆನೋ ನೋಡ್ತಾ ಇರ್ತಾಳೆ. ಧಾರವಾಸಿಗಳು, ಪಿಕ್ಚರ್ಗಳು ಎಲ್ಲ ಸೌಂಡ್ ಇಕ್ಕಕ್ಕಾಗಲ್ಲ. ಸೌಂಡ್ ಇಲ್ದಿರೆ ಹೆಂಗ್ ನೋಡೋದು? ಅವ್ರು ಏನು ಮಾತಾಡ್ತಾರೆ ಅಂತ ನಂಗಂತೂ ಒಂದು ಅರ್ಥ ಆಗಲ್ಲ. ಅವಳಿಗೆ ಅದೇನು ಅರ್ಥ ಆಗೋದೋ ಏನೋ, ನೋಡ್ತಾ ಇರ್ತಾಳೆ. ರಾತ್ರಿ 11:30 ಆದರೂ ಧಾರಾವಾಹಿಗಳು ಓಡ್ತಾನೆ ಇರ್ತವೆ. ಅಯ್ಯೋ ಕರ್ಮ. ಮೊದ್ಲು ಕಾಲದಾಗ ಈ ಮೂಗ್ ಪಿಕ್ಚರ್ಗಳು ಬರ್ತವೆ ಅಂತ ನಮ್ಮ ಅಪ್ಪನ ಹೇಳೋನು. ಇವಾಗೂ ಹಂಗೆ ಮೂಗ್ ಪಿಕ್ಚರ್ಗಳು ಮಾಡ್ತಾರೇನೋ. ಆದ್ರೂ ಏನು ಮೇಕಪ್ ಮಾಡ್ಕೊಂಡಿರ್ತಾರಮ್ಮ ಮಿಟಿಕ್ಲಾಡಿಗಳು. ಅಯ್ಯೋ ಅಯ್ಯೋ, ಆ ತುಟಿಗಳಿಗೆ ಏನು ಒಂದೊಂದು ಕೆಜಿ ಬಣ್ಣ ಬಳ್ಕೊಂಡಿರ್ತಾರೆ. ಅಬ್ಬಬ್ಬಬ್ಬಬ್ಬ. ನಮ್ಮ ಕಾಲದಾಗ ಪಿಕ್ಚರ್ಗಳು ಬರೋವ ಮೈ ತುಂಬ ಬಟ್ಟೆಗಳು ಹಾಕೊಳ್ಳೋರಮ್ಮ, ನೋಡೋಕೆ ಲಕ್ಷಣ ಇರೋದು. ಇವಾಗಿನ ಮುಂಡಿಗ್ಲ ಅಯ್ಯೋ, ಸೀರೆಗೆ 10 ಪೀಸ್ ಮಾಡ್ಕೊಂತಾರೆ, ಅಂತ ಬಟ್ಟೆಗಳು ಹಾಕೊಂತಾರೆ ಮಿಟ್ಲಾಡಿಗಳು. ನಮ್ಮ ಪಾರಿಕ ಬರೀ ಮೂಗ್ ಪಿಕ್ಚರ್ಗಳು ನೋಡೋದೇ ಆಗೋಯ್ತು. ಯಾವಾಗ ನೋಡು ಮೂಗ್ ಪಿಕ್ಚರ್ಗಳು ನೋಡ್ತಾನೆ ಇರ್ತಾಳೆ. ಆ ಮುಂಡಿಗಳು ಬಾಯಿಗಳು ಕೈಗಳು ಅದೇನು ತಿರುಗಿಸ್ತಾರೆ ತಿರುಗಿಸ್ತಾರೆ. ಹಾಂ, ಅಯ್ಯೋ ತಡಿ, ಯಾತ ನಂಗೆ ಬೀರಕ್ಕೆ ಹೋಗ್ಬಿಟ್ಟು ಬರೋಣ. ಯಾರನ್ನ ನಂಗೆ ಮಾತಾಡ್ಸ್ಕೊಂಡನ ಬರೋಣ. ಅತ್ತೆ ಅತ್ತೆ, ಈರಮ್ಮನಿಲ್ಲ, ಅವ್ರ ಯಜಮಾನ್ ಬಸಣ್ಣ ಆಸ್ಪತ್ರೆಯಿಂದ ಬಂದವನಂತೆ, ಹೋಗಂಗೆ ಮಾತಾಡ್ಸ್ಕೊಂಡ್ ಬರ್ತೀನಿ. ಲೇ, ಏನೇ ಅದು ಬ್ಯಾಗು? ಅಯ್ಯಪ್ಪನ ಹಾಸ್ಪಿಟ್ಲಿಂದ ಬಂದವನಲ್ಲ, ಬರೀ ಕೈಗೆ ಹೆಂಗ್ ಹೋಗೋದು? ರಸ್ಕುನು ಬನ್ನು, ಆಮೇಲೆ ಒಂದ್ ಎರಡು ಥರದ ಹಣ್ಣುಗಳು ತರ್ಸ್ಕೊಂಡಿದ್ದೀನಿ, ಹಣ್ಣುಗಳು ಎತ್ಕೊಂಡೋಗಿ ಕೊಟ್ಬಿಟ್ಟು ಮಾತಾಡ್ಸ್ಕೊಂಡ್ ಬರ್ತೀನಿ. ಅದೇನೋ ಪಿಟ್ಪಿಟ ಪಿಟ್ಪಿಟ ಅನ್ಕೊಂಡು ಹೋಗ್ತಾವಳೆ, ಅದು ಎತ್ತೋತಾವಳೋ ಏನೋ. ಲೇ ಲೇ ಪಾರಿ, ಎತ್ತೆ ಹೋಗ್ತಾ ಇರೋದು? ಏ ಈರಮ್ಮನಿಲ್ಲ, ಈರಮ್ಮನ ಅವ್ರ ಯಜಮಾನ ಬಸಣ್ಣಕ ಚೆನ್ನಾಗಿರಿಲ್ಲ, ಹಾಸ್ಪಿಟ್ಲಾಗ ಅಡ್ಮಿಟ್ ಮಾಡಿದ್ರು, ಕರ್ಕೊಂಬಂದವ್ರೆ, ಅದಕ್ಕೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ. ಇರುವ ಮನೆ ಹತ್ರ ಇರು, ಎತ್ತು ಹೋಗ್ಬೇಡ. ಅಲ್ಲ, ಬರ್ತ್ಡೇ ಅಂತೆ, ಬರ್ತ್ಡೇ ಕೂತಾವಳಂತೆ. ಹಾ, ಮಿಟ್ಕ್ಲಾಡಿ ಬಾತೆ, ನಿಂಕೂರಷ್ಟು ಕೇಕ್ ಕೊಡಿಸ್ತೀನಿ, ಬರ್ತ್ಡೇ ಮಾಡ್ತಾವ್ರೆ ಅಂತ ಅನ್ನೋದು ಬಾಯಾಗ ಬೇಡ. ಬ್ಯಾಗಾಗ ಏನೋ ಹೊತ್ಕೊಂಡು ಹೋಗ್ತಾಳೆ ನೋಡು, ಏನು ಹೊತ್ಕೊಂಡು ಹೋಗ್ತಾಳೆ? ಅವ್ರಿಗೆ ಏನೋ ಕೂಡ ಕುತ್ಕೊಂಡು ಹೋಗ್ತಾ ಇರ್ತಾಳೆ ಮಿಟ್ಕ್ಲಾಡಿ. ಇವಳೊಬ್ಳೇ ಹೋಗ್ಬೇಕು ಬರ್ತ್ಡೇಕ, ಇನ್ಯಾರು ಹೋಗ್ಕೊಡ್ದು. ಹಾ, ಎಂಥ ಚಿತ್ರಂಗಿ ಸಿಕ್ಕೊಳ್ಳ ನೋಡ್ ನಂಕ. ಯಾರು ಮಾಡ್ತಾರೆ ಈ ಊರಾಗ ಬರ್ತ್ಡೇ? ಇನ್ಯಾರು ಮಾಡ್ತಾರ? ಮಿಟ್ಕ್ಲಾಡಿ ಅವಳೆಲ್ಲ ನಿರ್ಮಲಿ, ಅವಳೇ ಕೂಲಿ ಮಾಡ್ಕೊಂಡ್ ತಿಂದ್ರು ಅವಳ ಸೋಕಿಗೆ ಏನು ಕಮ್ಮಿ ಇಲ್ಲ. ನಾನು ಹೋಗಂಗೆ ರೊಸ್ ಕೇಕ್ ಇಸ್ಕೊಂಬತ್ತೀನಿ ತಡಿ, ಎಷ್ಟು ದಿನ ಆಯ್ತು ತಿಂದು. ಹಾ, ಬಲ್ ಮಿಟ್ಕ್ಲಾಡಿ ಬರ್ತ್ಡೇ ಕೋತಾಳಂತೆ ಬರ್ತ್ಡೇಕ. ಓಹೋ.
ನಮ್ಮ ಕಾಲದಾಗೆಲ್ಲ ನಾವು ಈ ಬಾಳ್ ಬಾಳಿಲ್ಲಮ್ಮ. ನಮ್ಮ ಅತ್ತೆನ ಕಂಡ್ರೆ ಗಡಗಡ ಅಂತ ನಡ್ಕೊತಾ ಇದ್ರಿ. ಎತ್ತನ ಹೋಗ್ಬೇಕಾದ್ರೆ ನಮ್ಮ ಅತ್ತೆ ಕೇಳ್ದಿರ ಓದ್ತಾ ಇರಲಿಲ್ಲ. ಅಲ್ಲ, ನಾನು ಮಾತಾಡಿಸ್ತಾನೆ ಇದ್ದೀನಿ, ಅದೇನೋ ತುಟಿಗಳೆಲ್ಲ ಆಡ್ಸ್ಕೊಂಡು ಹೋಗಿದ್ದು ಹೋಗಿದ್ದೆ ಅವಳು ಮಿಟ್ಕ್ಲಾಡಿ. ನಾನು ಬರ್ತೀನಿ ಹೇಳು, ಮನೆ ಬಾಗ್ಲಾಕೊಂಡು. ಓಹೋ, ನಾನು ಕಾವಲಿರ್ಬೇಕೇನೋ? ಇವಳು ಬರ್ತಡೇಗೆ ಹೋಗೋದು, ನಾನು ಇವಳು ಮನೆ ಕಾವಲಿರೋದು ನೋಡ್ದಾ? ನಂಗೆಂತ ತೀಟೆ. ನಾನು ಬರ್ತೀನಿರು, ನಾನು ಬರ್ತೀನಿರೇ.
ಲೇ, ಯಾವ ನಾನು ಕಾರ್ತಿಕ್ನ? ಏಯ್, ಕೇಕ್ ಎತ್ಕೊಂಡೋಗಿ ಒಳಗಿಕ್ ಹೋಗ, ಕೆಳಗೆ ಬೀಳ್ಸ್ತದೆ ಸಾಯಂಕಾಲ ಕೊಯ್ಯೋ ಕೇಕ್ನ.
ನಾನು ಒಳಗಿಕ್ಕಲ್ಲ, ನಂಗ್ ಬೇಕು. ನಾನ್ ಬೀಳ್ಸಲ್ಲ, ಹೋಗಮ್ಮ, ಭದ್ರವಾಗಿ ಕೈಯಾಗ ಇಟ್ಕೊಂಡಿರ್ತೀನಿ. ಆ ನಂಗೇನ್ ಗೊತ್ತಾಗಲ್ಲ ಅಷ್ಟ್ ಮಾತ್ರ.
ಅಯ್ಯೋ, ಯಾವ ನನ್ನ ನಾಯಿಗೆ ಕಿತ್ಕಿತ್ಕೊಂಡು ಹೋದ, ಹೋಗ, ಹೇಳ್ ಮತ್ ಕೇಳ.
ಇಲ್ಲ ಹೋಗಮ್ಮ ನೀನ, ಇಲ್ಲ ಹೋಗು, ಯಾವ್ದೇ ಕೆಲಸ ಮಾಡೋಗು, ನನ್ ಕೈಯಾಗೆ ಇಟ್ಕೊಂಡಿರ್ತೀನಿ.
ಇಲ್ಲ ಹೋಗೋರ್ ಬರೋರ್ಗೆಲ್ಲ ನೋಡಿಸ್ತೀನಿ ಹೋಗಮ್ಮ, ನಾವ್ ಇವತ್ತು ಕೇಕ್ ಕಟ್ ಮಾಡ್ತೀರಿ ಅಂತ.
ಅಯ್ಯ, ನೀನು ಒಟ್ಟುದಾಗ ಹಂಗೆಲ್ಲ ಮಾಡಬೇಡ, ಬೈಕಂತಾರೆ. ನಮ್ಮನ್ ಕೂಗಿಲ್ಲ ನಮ್ಮನ್ ಕೂಗಿಲ್ಲ ಅಂತ ತಂದಿರೋದು 1 ಕೆಜಿ ಕೇಕು ನಿಮ್ಮ ಅಪ್ಪನ. ಅಯ್ಯೋ, ಈ ಒಂದ್ ಒಳ್ಳೆ ಕೆಲಸ. ಹೋಗಿ ಬರೋರ್ಕೆಲ್ಲ ತೋರ್ಸ್ಕೊಂಡು ಕೂತ್ಕೊಂತಾರಂತೆ ಕೇಕ್ನ. ಎತ್ಕೊಂಡು ಒಳಗಿಕ್ ನಡಿಯಾ. ಏನದು ಅಮ್ಮನು ಮಗನು? ಅಯ್ಯ ನೋಡ, ಎತ್ಕೊಂಡೋಗ್ ಒಳಗಿಕ್ ಹೋಗು ಕೇಕ್ನ ಅಂತಂದ್ರೆ. ಏಯ್ ಕಾರ್ತಿಕ, ಎತ್ಕೊಂಡೋಗ್ ಒಳಗಿಕ್ ಹೋಗ.
ಇಲ್ಲ ಹೋಗಪ್ಪ, ನಾನ್ ಭದ್ರವಾಗಿ ಕೈಯಾಗ ಹಿಡ್ಕೊಂಡಿರ್ತೀನಿ, ಬೀಳ್ಸಲ್ಲ, ನನ್ನ ಹತ್ರ ಇರ್ಲಿ ಬಿಡು ಕೇಕು.
ಅಲ್ಲ, ಹೋಗೋರ್ ಬರೋರ್ಕೆಲ್ಲ ನೋಡ್ಸ್ಕೊಂಡು ಕೂತ್ಕೊಂತಾರಂತೆ. ನಂಬಿದಾಗ ಮೊದಲೇ ಸರಿ ಇಲ್ಲ ಜನಗಳು. ನಮ್ಮನ್ ಕೂಗಿಲ್ಲ ನಮ್ಮನ್ ಕೂಗಿಲ್ಲ ಅಂತ ನಿಷ್ಠುರ ಮಾಡ್ತಾರೆ. ತಂದಿರೋದು 1 ಕೆಜಿ ಕೇಕು. ಅಯ್ಯ, ಎಲ್ಲ ನೋಡ್ಕೊಂಡು ಬಿಡು. ಹ್ಞೂ ಸರಿ, ಮನೆ ಹತ್ರ ಏನೋ ಇರುವ ಆ ಪಾರಕ್ನೆಲ್ಲ ನಾನು ಬಸವಣ್ಣನ ಮಾತಾಡ್ಸಕ್ ಹೋಗೋರೆ. ಇವತ್ತು ಕರ್ಕೊಂಬಂದವ್ರೆ ಆಸ್ಪತ್ರೆಯಿಂದ, ಹಂಗೆ ಮಾತಾಡ್ಸ್ಕೊಂಬತ್ತೀನಿ ನಾನು. ಹೋಗು, ನಾನು ಇವಾಗೆ ಮಾತಾಡ್ಸ್ಕೊಂಡ್ ಬನ್ನಿ. ಹೋಗಿ ಮಾತಾಡ್ಸ್ಕೊಂಡ್ ಹೋಗು. ನಾವು ಆಗ್ದಿರಿನ ಬೇರೆಯವ್ರು ಬರ್ತಾರಾ? ಹಾಂ, ಹೋಗಿ ಮಾತಾಡ್ಸ್ಕೊಂಡ್ ಹೋಗು. ಆರಾಮ್ಗೆ ಅವನೇ. ಅದೇ ಆಟ ಆಟಕ್ಕಾಗದೆ ಪಾಪ, ಏನು ಮಾಡೋಕ್ಕಾಗಲ್ಲ. ದೇವರು ಬಡವ್ರಿಗೆ ಕಷ್ಟ ಕೊಡೋದು, ದುಡ್ಡಿರೋರ್ಗೆ ಕಷ್ಟ ಕೊಡಲ್ಲ. ಏನೋ ಪಾಪ, ಅವ್ರ ಹಣೆ ಬರನೇ ಸರಿಯಿಲ್ಲ ಹೋಗು. ಅವನ ಮಗನು ಏನೋ ನಮ್ಮನ್ನು ಉದ್ಧಾರ ಮಾಡ್ತಾರಂತ ಇದ್ದಿದ್ದು 1.5 ಎಕರೆ ಜಮೀನು ಮಾರ್ಬಿಟ್ಟು ಅವನ್ಗ ಓದಕ್ಕೆ ಸಹಾಯ ಮಾಡಿದ್ರು. ಅವನ ಅವಳನ್ನ ಅವಳನ್ನ ಸರ್ ಮಾಡ್ಕೊಂಡು ಅಲ್ಲೇ ಇದ್ದೋದ್ನು. ಇವಾಗ ಇವ್ರ ಕಷ್ಟ ನೋಡೋರೇ ಇಲ್ಲ ಪಾಪ. ಅದ್ಯಾವುದೋ ದೊಡ್ಡ ಹಾಸ್ಪಿಟ್ಲ್ಗೆ ಹೋಗಿದ್ರಂತೆ, ಅದೆಷ್ಟು ದುಡ್ಡಾಗೋದು ಏನೋ, 1.5 ಲಕ್ಷ ಆಯ್ತಂತೆ. ಏನು 1.5 ಲಕ್ಷ? ಅದೆಲ್ಲಿಂದ ತಂದು ಕೊಟ್ಟಿದ್ರು? ಅದೆಲ್ಲಿಂದ ತಂದು ಕೊಟ್ಟಿದ್ರು? ಅದೇನು ಕತೆನೋ ಪಾಪ. ಆ ಹುಡ್ಗಿ ನೋಡಿದ್ರೆ ಹೊಟ್ಟೆ ಉರಿತದೆ. ಮದುವೆ ಆಗೋ ವಯಸ್ಸು, ಓದ್ತದೆ ಆ ಹುಡ್ಗಿ. ಆ ಹುಡ್ಗಿನ ಕ್ಯಾರ್ ಮಾಡೋರೇ ಇಲ್ದಿರಾಗೋದು ಪಾಪ. ಏನೋ ಹೋಗಮ್ಮ, ಹೊಟ್ಟೆ ಉರಿ ಅವ್ರು ನೋಡಿದ್ರೆ. ಅಮ್ಮನು ಮಗಳ ಮಕ ನೋಡೋಕ್ಕೆ ಆಗಲ್ಲ. ಅದೇನು ಸಾಲ ಮಾಡಿದ್ರು, ಅದೇನು ಕತೆನೋ ಅದೇನೋ, ಅವೆಲ್ಲ ನೀವು ಹೆಂಗ್ಸ್ರು ಕೇಳಬೇಕು, ನಾವು ಗಂಡಸ್ರು ಅದೆಲ್ಲ ಕೇಳಕ್ಕಾಗ್ತದಾ? ಸರಿ ಇರು, ನಾನು ಹೋಗಿ ಬರ್ತೀನಿ. ಮನೆ ಹತ್ರ ಇರು, ಎತ್ತು ಹೋಗಬೇಡ. ಹ್ಞೂ, ಹೋಗು ಹೋಗು, ಮಾತಾಡ್ಸ್ಕೊಂಡ್ ಹೋಗು. ಏಯ್ ಹುಷಾರಾ ಹುಷಾರು, ಕೆಳಗೆ ಬೀಳಿಸ್ತಂದ್ರೆ ವೇಸ್ಟೇ. ಅದನ್ನ ಎತ್ತು ಬಿಸಾಕ್ಬೇಕು, ಕಟ್ ಮಾಡಕ್ ಕೂಡ ಆಗಲ್ಲ.
ಇಲ್ಲಪ್ಪ, ಇಲ್ಲ ಇಲ್ಲ, ಕೆಳಗ್ ಬೀಳ್ಸಲ್ಲ.
ಓ, ಈ ನಿರ್ಮಲಿ ಮಗನ ಕೇಕ್ ಕೈಯಾಗ ಇಟ್ಕೊಂಡು ಕೂತವನೆ. ಹಾಂ, ಏನಾ ಕೇಕ್ ಇಟ್ಕೊಂಡಿದ್ಯಾ ಕೈಯಾಗ? ಹಾಂ.
ಉನಜೆ, ಇವತ್ತು ನಂದು ಬರ್ತಡೇ, ಸಾಯಂಕಾಲ ಕೇಕ್ ಕಟ್ ಮಾಡ್ತೀನಿ, ಬಂದ್ಬಿಡು ನಮ್ಮ ಮನೆಗ.
ಕೇಕು ನೀಲಿ ಕಲರ್ದು ಬಲ್ ಚೆನ್ನಾಗದಲ್ಲ, ಅದ್ರ ಮ್ಯಾಗ ಏನೋ ಬರ್ಸವ್ರ?
ಹ್ಯಾಪಿ ಬರ್ತಡೇ ಅಂತ ಬರ್ತಿರೋದು ನನ್ನ ಹೆಸರೆಲ್ಲನು, ಕಾರ್ತಿಕ್ನು, ಆಮೇಲೆ ನಾನು ಹುಟ್ಟಿರೋದು ಎಲ್ಲ ಬರ್ತಿರೋದು.
ಓ, ಇನ್ನ ಕೇಕ್ ಕಟ್ ಮಾಡಲ್ಲ?
ಸಾಯಂಕಾಲ ಸಾಯಂಕಾಲ.
ಲೇ, ನಂಗೆ ಕ್ರೋಶ್ ಕೊಡ ಕೇಕು.
ಅಜ್ಜಿ, ಇನ್ನ ಕಟ್ ಮಾಡಿಲ್ಲ, ಕಟ್ ಮಾಡಿಲ್ಲ. ಕಟ್ ಮಾಡಿದ್ಮೇಲೆ ಕೊಡ್ತೀನಿ ನಿಂಗೆ ಕೇಕು. ಸಾಯಂಕಾಲ ಬಾ ಹೋಗು.
ಹೌದಾ? ಶಾಕಿಲ್ಲೇನಾ? ನಾನು ಎತ್ಕೊಂತೀನಿ ಕೊಡಿತ ಕೇಕ್. ನಾವು ಹೋಗಿ ಶಾಕ್ ಎತ್ಕೊಂಬೋಗು. ಶಾಕುನು ಒಂದು ಬಟ್ಲು ಎತ್ಕೊಂಬ, ಇಲ್ಲ ಬಟ್ಲೋ ಪೇಪರೋ ಏನೇನು ಎತ್ಕೊಂಬ, ಕಟ್ ಮಾಡ್ಬಿಟ್ಟು ನಂಗೆ ಕ್ರೋಶ್ ಕೊಡುವ.
ಅಯ್ಯೋ, ಇವಾಗಲ್ಲ ಅಜ್ಜಿ, ಸಾಯಂಕಾಲ ಕಟ್ ಮಾಡೋದು ಎಲ್ಲಾರ್ನು ಕೂಗ್ಬಿಟ್ಟು.
ಓ, ನೀನು ಒಳ್ಳೆವನ್ಲೇ, ನಂಗೆ ಕೊಡ್ತೀಯಾ ಕೇಕು? ಕೊಡಲೇ, ರಷ್ಟೇ ರಶ್ ಕೊಡು. ಶಾನೆ ದಿನ ಆಯ್ತು ಕೇಕ್ ತಿಂದು. ರಶ್ ಕೊಡ. ಮಿಚ್ಚರು ಚಾಕ್ಲೇಟ್ಗಳೆಲ್ಲ ತಂದವ್ರು ನಿಮ್ಮ ಮನೆಗ?
ಈ ಕಿವುಡಮ್ಮನ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ನಂಗೆ ಸಾಕಾಗುತ್ತದೆ. ಆವಾಗಿಂದ ಹೇಳ್ತಾ ಇದ್ದೀನಿ, ಸಾಯಂಕಾಲ ಕೇಕ್ ಕೊಯ್ಯೋದು ಅಂತ. ಕೇಳಿದ್ನೇ ಕೇಳ್ತಾಳೆ, ಕೇಳಿದ್ದನ್ನೇ ಕೇಳ್ತಾಳೆ. ಏನ್ ಮಾಡೋದು ನಾನು?
ಅಯ್ಯೋ, ನಿಮ್ಮ ಅಮ್ಮನು ಚಾಕ್ಲೇಟ್ಗಳು ಆಮೇಲೆ ಮಿಕ್ಚರು ಏನು ತಂದಿಲ್ಲೇನಾ? ಅಯ್ಯೋ, ಅವಳು ಅಟ್ಟುದ್ದೋಗ ಹೇಳು, ತರಕ ತರಲ್ಲ 1 ಕೆಜಿ ಮಿಕ್ಚರು, ಒಂದು ಪ್ಯಾಕೆಟು ಚಾಕ್ಲೇಟ್ಗಳು. ಹಾಂ, ಈ ಕೇಕ್ ಜೊತೆಗ ಒಂದೊಂದು ಚಾಕ್ಲೇಟು ಒಂದಿಷ್ಟಿಷ್ಟು ಮಿಕ್ಚರ್ ಹಾಕಿ ಕೊಟ್ಟಿದ್ರೆ ಎಷ್ಟು ಚೆನ್ನಾಗಿರುತ್ತೆ ತಿನ್ನಕ್ಕ. ಅಯ್ಯ, ಎಲ್ಲ ನೋಡ್ಕೊಳ್ಳಿ, ಯಾವುದೋ ಒಂಚೂರು ಕೊಡ ಕೊಡು ಕೊಡೈತೆ ಬಿರಿನ ಎತ್ಕೊಂಡು ಹೋಗ್ತೀನಿ ನಾನು. ಮನೆ ಹತ್ರ ಯಾರೂ ಇಲ್ಲ. ನಮ್ಮ ಪಾರಿನೂ ನೀನು ಬರ್ತಡಕ್ಕೆ ಬಂದ್ಬಿಟ್ಟವಳೆ, ಕೊಡಲೇ.
ಸಾಯಂಕಾಲಕ್ಕೆ ಬಾ ಹೋಗಜ್ಜಿ, ಸಾಯಂಕಾಲಕ್ಕೆ ಬಾ ಹೋಗು, ಕೊಡ್ತೀನಿ. ಇವಾಗ ಕೊಡಲ್ಲ ನಾನು ಕೇಕ್ನ.
ಅತ್ ನೋಡಿ, ಇವನ ಕೇಕ್ ಕೊಡು ಅಂತಂದ್ರೆ ಕಲ್ದೇ ಕೂತಿರೋದ. ಅಯ್ಯಯ್ಯ, ಬೋಲಿ ಮುಷಣ್ಣನ ಮಗನಿದ್ದಂಗ ನೀನು. ಕೊಡಲೇ ಕೇಕ್ಲೇ, ಕೊಡ ಬಿರಿನಾ. ನಮ್ಮ ಮನೆ ಹತ್ರ ಯಾರೂ ಇಲ್ಲ, ಅವಳು ಬಂದು ನಿಮ್ಮ ಮನೆಗೆ ಬಿದ್ದವಳೆ. ಕೊಡ ಅಂತಂದ್ರೆ ದಿಕ್ಕು ಪಕ್ಕು ನೋಡ್ತಾವ ನೀವು ಅವನ.
ಅಜ್ಜಿ, ಕೇಕ್ ಕೊಡು. ಕೇಕ್ ಕಿತ್ಕೊಂಡಿದ್ ನೀನ? ಕೊಡಜ್ಜಿ. ಸಾಯಂಕಾಲ ಕಟ್ ಮಾಡೋದು, ಇವಾಗಲ್ಲ. ನಮ್ಮ ಅಮ್ಮನ್ ಬೈತಾಳೆ, ಕೊಡು.
ಕೊಡ ಕೊಡ ಅಂತ ಇದ್ರೆ ಹಂಗೆ ಇದೆಯಾ?
ಅಜ್ಜಿ, ಕೇಕ್ ಕೊಡಜ್ಜಿ, ಎತ್ಕೊಂಡು ಹೋಗೋಣ ನೀನು. ನನ್ನದು ಕೇಕು. ಕೊಡಜ್ಜಿ ಕೇಕು.
ನಮ್ಮ ಪಾರಿ ಎಲ್ಲ ಆಡ್ಕೊಂಬಂದ್ಲು, ನಾನು ಬರ್ತಡೇಗೆ ಹೋಗ್ತೀನಿ ಅಂತ. ಇವಾಗ ಮಾಡಲಿ, ಅದು ಹೆಂಗೆ ಬರ್ತಡೆ ಮಾಡ್ತಾಳೆ ನಾನು ನೋಡೇ ಬಿಡ್ತೀನಿ. ಕೇಕ್ ಎತ್ಕೊಂಡಾಗೆ ಬೀರುವಾಗ ಮುಚ್ಚಿಕ್ತೀನಿ, ದಿನಾರು ಅಷ್ಟಷ್ಟು ತಿಂತೀನಿ.
ನಂಗೆ ಯಾಕೆ ಎತ್ಕೊಂಡು ಹೋಗ್ತಾಳೆ ಕಿವುಡ್ ಮುಂಡೆ ಕಿವುಡಜ್ಜಿ? ಕೊಡ ನನ್ ಕೇಕು. ಕೇಕ್ ಎತ್ಕೊಂಡು ಹೊರ್ಟೋದ್ಲು. ನಮ್ಮ ಅಮ್ಮನ ಆವಾಗಿನ ಹೇಳಿದ್ಲು, ಒಳಗೆ ಸಾಯೋಗ ಮುಂಡೆ ಮಗನೇ ಅಂತ. ನಾನು ಒಳಗಡೆ ಇಕ್ಬೇಕಾಗಿತ್ತು, ಕೇಕ್ ಎತ್ಕೊಂಡು ಹೊರ್ಟೋದ್ಲು. ಎಲ್ಲ ಕಟ್ ಮಾಡ್ಕೊಂಡು ತಿಂತಾಕ್ಬಿಡ್ತಾಳೆ. ಇವಾಗ ನಾನು ಸಾಯಂಕಾಲ ಏನ್ ಕಟ್ ಮಾಡೋದು ಕೇಕ್ನ? ನಮ್ಮ ಅಮ್ಮನ್ ಬರ್ಲಿ, ಕಿವುಡಜ್ಜಿ ಕೇಳ್ತೀನಿ ನಮ್ಮ ಅಮ್ಮನ್ ಕೇಕ. ಅಮ್ಮ, ಅಮ್ಮ, ಕಿವುಡ್ ಮುಂಡೆ ಕೇಕೆಲ್ಲ ಕಿತ್ಕೊಂಡು ಹೊರ್ಟೋದ್ಲು. ಅಮ್ಮ.
ಮುಂದುವರಿಯುವುದು.